ದೇವರಿಗೆ ಎಡೆ ಹಾಕಬೇಕು ನಾನು.
ಪದೇ ಪದೇ ವಿಡಿಯೋ ಇಡಿ, ವಿಡಿಯೋ ಇಡಿ ಅಂತ.
Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಬಂದು ಮಂಡೇ. ಮಂಡೇ ನಾನು ಈವ್ನಿಂಗ್ 7:30 ಆಗಿದೆ. ಇವಾಗ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇರೋಂಥದ್ದು. ಶುಕ್ರವಾರ ನಾನು ವ್ಲಾಗ್ನ ಮಾಡಿದ್ದೀನಿ, ಬಟ್ ಆದರೆ ಆ ಶುಕ್ರವಾರದ ವ್ಲಾಗ್ನ ಹಾಕಿಲ್ಲ, ಶನಿವಾರದ ವ್ಲಾಗ್ನ ಫಸ್ಟ್ ಆಗಿಬಿಟ್ಟೆ. ಹಾಗಾಗಿ ಆ ಶುಕ್ರವಾರದ ಒಂದು ಅಪ್ಡೇಟ್ ಕೊಟ್ಟಿಲ್ಲ ಅನ್ನೋ ಒಂದು ರೀಸನ್ಗೋಸ್ಕರ ಇವತ್ತು ನಾನು ಇಂಟ್ರೊಡಕ್ಷನ್ನ ಕೊಟ್ಟು ನಾನು ಇನ್ನು ಶುಕ್ರವಾರದಿಂದ ಏನೇನೆಲ್ಲ ಆಯಿತು ಹೋಯ್ತು ಅದು ಚಿಕ್ಕದಾಗಿ ಪುಟ್ಟದಾಗಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಇವತ್ತು ಏನು ಮಾಡಿದ್ವಿ ಮನೆಯಲ್ಲಿ ಅಂತಂದರೆ ಬಿರಿಯಾನಿ ಮಾಡಿದ್ವಿ. ಆಲ್ಮೋಸ್ಟ್ ನಾನು ಮನೇಲಿ ಮಾಡಿರೋಂಥ ಒಂದು ಪ್ರತಿಯೊಂದು ರೆಸಿಪಿಗಳನ್ನು ನಾನು ಹಿಂದಿನ ಒಂದು ವ್ಲಾಗಲ್ಲಿ, ಪ್ರೀವಿಯಸ್ ವ್ಲಾಗಲ್ಲಿ ಎಲ್ಲವನ್ನು ಕೂಡ ಶೇರ್ ಮಾಡಿರೋದ್ರಿಂದ ಅವನ್ನ ನಾನು ಶೇರ್ ಮಾಡ್ತಾ ಹೋಗ್ತಾ ಇಲ್ಲ. ಏನು ಅಡುಗೆ ಮಾಡಿದ್ದೆ ಅಂತೇಳಿ ಸಾಕ್ಷಿ ಸಮೇತ ತೋರಿಸ್ತೀನಿ, ಬನ್ನಿ. ಇದು ಒಂದು 2-3 ಹೊತ್ತಿಗೆ ಆಗೋಷ್ಟು ಮಾಡಿದ್ದೆ ಅಲ್ವಾ, 3/4 kg ತೊಗೊಂಬಂದು, ಹಾಗಾಗಿ ಇದಾಗುತ್ತೆ, ಹಾಳಾಗುತ್ತೆ ಅಂತ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ ನಾನು. ಒಂದು ನಿಮಿಷ ಇರಿ, ಲೈಟ್ ಹಾಕ್ತೀನಿ ನೋಡಿ. ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಇವಾಗ ಬಿಸಿ ಮಾಡಬೇಕು. ಯಾಕಂದರೆ ಜಾಸ್ತಿ ಮಾಡಿರ್ತೀನಲ್ವ, ಸ್ವಲ್ಪ ಒಂಥರ ಗಿಜಿ ಗಿಜಿ ಅನಿಸ್ಬಾರ್ದು ಅಂತ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ನಾನು ಯೂಸ್ ಮಾಡೋಂಥದ್ದು. ಇನ್ನು 1 ಟೈಮ್ 2 ಟೈಮ್ಗೆ ಆಗೋಷ್ಟು ಪಾತ್ರೆಲಿ ಇಟ್ಟಿದ್ದೆ, ಇನ್ನು 3 ಟೈಮಿಗೆ ಆಗೋಷ್ಟು ಮಾಡಿದ್ದೆ ಬೇಕು ಅಂತಲೇ, ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಜಾಸ್ತಿ ಮಾಡಿದ್ದೆ. ಅದಕ್ಕೋಸ್ಕರ ಇದನ್ನು ಇವಾಗ ನಾನು ಸಾಯಂಕಾಲಕ್ಕೆ ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಮತ್ತೆ ತುಂಬ ಕೋಲ್ಡ್ ಇದೆ, ಇದೆಲ್ಲ ಕೋಲ್ಡ್ ಎಲ್ಲ ಸ್ವಲ್ಪ ಕಮ್ಮಿ ಆಗಲಿ ಅಷ್ಟೊತ್ತಿಗೆ ನಾನು ಸ್ವಲ್ಪ ಕೆಲಸ ಇದೆ, ಆಮೇಲೆ ಇದನ್ನು ಬಿಸಿ ಮಾಡಿ ಊಟ ಮಾಡೋವಂಥದ್ದು. ಫ್ರೆಂಡ್ಸ್, ಚಿಕನ್ ಅಡುಗೆ ಮಾಡಿದ್ದೆ, ಅಂದರೆ ಬಿರಿಯಾನಿ ಮಾಡಿದ್ದೆ. ಪ್ಲೇಟ್ ಇಲ್ಲಿದೆ, ತೊಗೊಂಬರ್ತೀನಿ. ಇದು ಸ್ವಲ್ಪ ಕೋಲ್ಡ್ ಇದೆ ಅಲ್ವಾ, ಕೋಲ್ಡ್ ಎಲ್ಲ ಫುಲ್ ಕಮ್ಮಿ ಆಗಲಿ. ಹಾಗೆ ತುಂಬ ದಿನ ಆಗಿತ್ತು ಅಂದರೆ ಬಟ್ಟೆ ಒಗೆದು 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 ಇಡ್ತಾಯಿದ್ವಿ. ಬಟ್ಟೆಗಳನ್ನೇ ನಾನು ಮಡ್ಚಿ ಇಟ್ಟಿರಲಿಲ್ಲ. ಇನ್ನೊಂದು ನಾನು ಮಡ್ಚಿಟ್ರು ಕೂಡ ನಾನು ಜೋಡಿಸಿರೋಂಥ ಪ್ಲೇಸಲ್ಲಿ ಆಶಾ ಬಂದ್ಬಿಟ್ಟು ಮತ್ತೆ ತಿರ್ಗಾ ಅದನ್ನ ಸರಿ ಮಾಡ್ತಾ ಹೋಗ್ತಾಳೆ, ಹಿಂಗಿಲ್ಲ ಹಂಗಿಲ್ಲ ಸರಿ ಇಲ್ಲ, ಅಥವಾ ನೀಟಾಗಿ ಇನ್ನೂ ಸ್ವಲ್ಪ ಜೋಡಿಸ್ಬೇಕು, ನೀನು ಇಲ್ಲಿಟ್ಟಿದ್ಯಾ ಅಲ್ಲಿಟ್ಟಿದ್ಯಾ ಅಂತ ಸ್ವಲ್ಪ ಅದನ್ನು ಮತ್ತೆ ಕರೆಕ್ಷನ್ ಮಾಡ್ತಾಳೆ. ಹಂಗಾಗಿ ನಾನು ಈ ಬಟ್ಟೆಗಳನ್ನ ಮಡಿಸ್ತಾ ಇಲ್ಲ, ಅವಳಿಗೆ ಬಿಟ್ಬಿಟ್ಟಿದ್ದೀನಿ. ಇದೊಂದು ಜೊತೆ ಇವತ್ತು ಕೂಡ ಬಟ್ಟೆ ತೊಳೆದೆ, ಇದೊಂದು ಜೊತೆ ಬಟ್ಟೆ ಇತ್ತು, ಒಗ್ದಿಲ್ಲ, ಇದನ್ನು ಒಗಿಬೇಕು, ವಾಶ್ ಮಾಡಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ನಾನು ಚಿಕನ್ ಬಿರಿಯಾನಿ ಮಾಡಿದ್ದೆ, ಅದೇ ಇದೆ. ಹಾಗಾಗಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಮೋಡನೂ ಮುಚ್ಕೊಂಡಿತ್ತು, ಹಾಗೆ ಮಳೆನೂ ಸುಮ್ಮನೆ ಸುಮಾರು ಸುರಿತಾ ಇತ್ತು, ಸಣ್ಣದಾಗಿ ಬರ್ತಾಯಿತ್ತು. 2 ಗಂಟೆಗೆ ಮಲ್ಕೊಂಡಿದ್ದು, ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದೆ, 5 ಗಂಟೆಗೆ ಎದ್ಬಿಟ್ಟೆ. ಯಾಕಂದರೆ ಲೇಟಾಗಿ ಮಲ್ಕೊಳ್ಳೋದ್ರಿಂದ ಬೇಗ ಮಧ್ಯಾಹ್ನದ ಹೊತ್ತು ಸ್ವಲ್ಪ ನಿದ್ದೆ ಬರ್ತಾ ಇದೆ.
ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ರೆಸ್ಟ್ ತಗೊಳ್ಳೋಣ ಅಂತ ಹೋದರೆ 2-3 ಗಂಟೆ ಮಲ್ಕೊಂಬಿಟ್ಟೆ. ಸ್ವಲ್ಪ ಟೆನ್ಷನ್ ಅದಕ್ಕೆಲ್ಲನೂ ಕೂಡ ಚೆನ್ನಾಗಿ ನಿದ್ದೆ ಬಂದ್ಬಿಡುತ್ತೆ ಅಂತ ಹೇಳ್ಬೋದು. ಕೆಲವೊಂದು ಟೈಮು ರಾತ್ರಿ ಟೈಮ್ ನಿದ್ದೆ ಸರಿ ಆಗದಿದ್ದರೂ ಕೂಡ ಹಾಗೆ ಆಗುತ್ತೆ. ಇವಾಗ ಫ್ರೆಂಡ್ಸ್, ಶುಕ್ರವಾರದಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದ್ರೆ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ನೋಡಿ, ಅದನ್ನು ಆ್ಯಡ್ ಮಾಡ್ತೀನಿ, ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಇದು ಶುಕ್ರವಾರ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ನಾನು ಎದ್ದು ಮಾಡ್ತಿರೋಂಥ ಒಂದು ವೀಡಿಯೋ. ನಿನ್ನೆ ಸಾಯಂಕಾಲ ಅಂದರೆ ಗುರುವಾರ ನೈಟು ಮಳೆಯಲ್ಲಿ ಸ್ವಲ್ಪ ನೆಂದೆ ಅಂತೇಳಿ ಡ್ರೆಸ್ನ ಚೇಂಜ್ ಮಾಡಿ ನೈಟಿ ಹಾಕ್ಕೊಂಡು ಮಲ್ಕೊಂಡಿದ್ದೆ. ಮತ್ತು ತಿರ್ಗಾ ಬೆಳಿಗ್ಗೆ ಬೇಗ ಎದ್ದು ಮತ್ತೆ ಆ ಡ್ರೆಸ್ನೇ ಹಾಕ್ಕೊಂಡು ಇವಾಗ ಬಾಗಿಲನ್ನ ತೊಳಿಬೇಕು, ಆ ಕಡೆ ಈ ಕಡೆ ಹೊರಗಡೆ ಕಸ ಗುಡಿಸ್ಬೇಕು, ಒಳಗಡೆ ಕಸ ಗುಡಿಸ್ಬೇಕು. ನೋಡಿ ಯಾವ ಥರ ಇದೆ ವೆದರ್ ಎಲ್ಲನೂ. ವೆದರ್ ಏನು ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ, ಬಟ್ ಕತ್ಲು ಕತ್ಲೇ ಕಾಣ್ತಾ ಇದೆ. ಈ ಅರ್ಲಿ ಮಾರ್ನಿಂಗೇ ನಾನು ತುಂಬ ದಿನಗಳ ನಂತರ ಮಾಡ್ತಾಯಿದ್ದೀನಿ ಅನ್ನೋ ಫೀಲ್ ಆಗ್ತಾಯಿದೆ. ಸುಮಾರು 2ರಿಂದ 3 ವಾರ ನಿಂತಿರ್ಬೋದು, ಬಟ್ ಆದರೆ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಬಿಟ್ಟಿಲ್ಲ. ಶುಕ್ರವಾರ ಪೂಜೆ ಮಾಡೋದು ಯಾವುದನ್ನು, ಬಟ್ ಮುಂಚೆ ಮಾಡ್ತಾಯಿದ್ದೆ. 3, 3:30ಗೆ ಎದ್ಬಿಟ್ಟು 5 ಗಂಟೆ ಅಷ್ಟೊತ್ತಿಗೆ ಪೂಜೆಗೆ ಆರಾಮಾಗಿ ಕುತ್ಕೊಂಡು ಇನ್ನೊಂದು ಟ್ರಿಪ್ ಮಲ್ಕೋಬೋದಾಗಿತ್ತು, ಅಷ್ಟು ಟೈಮ್ ಮಿಗ್ತಾಯಿತ್ತು ನನಗೆ. ಇವಾಗ ಸ್ವಲ್ಪ ಎದ್ದೇಳೋದಕ್ಕೆ ಬೋರ್ ಅನಿಸುತ್ತೆ, ಆ ಪೂಜೆ ಬೇಡ ಪುನಸ್ಕಾರ ಬೇಡ ಅಂತೇಳಿ. ಹಂಗಾಗಿ 5 ಗಂಟೆಗೆ ಅಲಾರಾಮ್ ಇಟ್ಟು ಕೆಲಸ ಮಾಡ್ತಾ ಇರೋಂಥದ್ದು. ನೀವು ನೋಡ್ತಾ ನೋಡ್ತಾನೆ ಬೆಳಕು ಕರಿತಾನೇ ಇದೆ ಅಲ್ಲಿ, ನೀವು ನೋಡ್ತಾ ಇರ್ಬೋದು. ವೀಡಿಯೋ ನೋಡ್ತಾ ಇರಬೇಕಾದ್ರೆ ಬೆಳಕು ಹಾಗೆ ಬೆಳಕು ಕರಿತಾ ಇರೋವಂಥದ್ದು ಅಥವಾ ಫೋಕಸ್ಸು ಎಲ್ಲ ಗೊತ್ತಾಗ್ತಾ ಇದೆ, ಎಷ್ಟು ಬ್ಲ್ಯಾಕ್ ಇತ್ತು ಎಷ್ಟು ವೈಟ್ ಆಗ್ತಾ ಇದೆ ಅಂತ ಹೇಳಿ ವೀಡಿಯೋದಲ್ಲೇ ಗೊತ್ತಾಗ್ತಾ ಇದೆ. ಇವಾಗ ಹೊರ್ಗಡೆ ಒಳಗಡೆ ಎಲ್ಲ ನೀಟಾಗಿ ಕಸ ಎಲ್ಲ ಗುಡಿಸಿ ಈಗ ಬಾಗಿಲೆಲ್ಲ ತೊಳೆದು ಆಮೇಲೆ ನಂತರನೂ ಒಳಗಡೆ ನೆಲ ತೊಳೆಯೋಣ ಅಂತ ಅಂದ್ಕೊಂಡು ಬಾಗಿಲೆಲ್ಲ ತೊಳಿತಾ ಇದ್ದೀನಿ. ಫ್ರೆಂಡ್ಸ್, ಅರ್ಲಿ ಮಾರ್ನಿಂಗ್ ಪೂಜೆನೇ ತುಂಬ ಚೆನ್ನಾಗಿರುತ್ತೆ, ಹೇಳ್ಕೊಳ್ಳೋದಕ್ಕೂ ಅಷ್ಟೇ ಖುಷಿಯಾಗುತ್ತೆ, ಹಾಗೆ ಅದೇ ಥರ ನೆಟ್ಕೊಳ್ಳೋದಕ್ಕೂ ಕೂಡ ಅಷ್ಟೇ ಖುಷಿಯಾಗುತ್ತೆ. ಬಟ್ ಆದರೆ ಎದ್ದೇಳುವಾಗ ಮಾತ್ರ ಒಂದು ಆಗುತ್ತೆ ಪ್ರಾಬ್ಲಮ್, ಅಂದರೆ ಅಷ್ಟಿಷ್ಟಲ್ಲ. ಬಟ್ ಎದ್ದಾಗ ಅಂದರೆ ಎದ್ದ ನಂತರ ಪೂಜೆ ಪುನಸ್ಕಾರ ಎಲ್ಲ ಕಂಪ್ಲೀಟ್ ಆಗುತ್ತಲ್ಲ, ಅವಾಗ ಆಗೋವಂಥ ಖುಷಿನೇ ಬೇರೆ, ಅಥವಾ ಆ ಕೆಲಸ ಮಾಡುವಾಗ ಆಗೋವಂಥ ಖುಷಿನೇ ಬೇರೆ ಅನಿಸುತ್ತೆ. ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ. ಸುಮಾರು ಇಲ್ಲಿ ಒಂದು ವರ್ಷದಿಂದನೂ ಕೂಡ ನಾನು ಇದೇ ರೀತಿಯೇ ಮಾಡ್ಕೊಂಬಂದು ಈಗೀಗ ಯಾಕೋ ಸುಮಾರು 1ರಿಂದ 2 ತಿಂಗಳು ಇದೇ ಥರ ಆಗ್ತಾಯಿದೆ. ಹಿಂಗೆ ಎದ್ದೇಳೋದಕ್ಕೆ ಬೋರು, ಎದ್ದೇಳೋದಕ್ಕೆ ಸಾಕಷ್ಟು ಹಿಂಸೆ ಆಗುತ್ತೆ. ಅಲಾರಾಮ್ ಇಟ್ಬಿಟ್ಟು ಮತ್ತೆ ತಿರ್ಗಾ ನಾನು ಹಾಗೆ ಮಲ್ಕೊಳ್ಳೋಂಥದ್ದು ಈ ಥರ ನನಗೆ ತ್ರಾಸಾಗ್ತಾ ಇರೋಂಥದ್ದು ಕಂಟಿನ್ಯೂ ಆಗಿಬಿಡ್ತಲ್ಲ, ಬ್ರೇಕ್ ಇಲ್ದಂಗೆ. ಒಂಥರ ನನಗೂ ರೆಸ್ಟ್ ಬೇಕು ಅನ್ನಿಸ್ತು, ಚೇಂಜ್ ಇರಬೇಕು ಅನ್ನಿಸ್ತು. ಹಂಗಾಗಿ ಏನೂ ಮಾಡೋದಕ್ಕಾಗೋದಿಲ್ಲ, ಕೆಲವೊಂದು ಸಲ ಹಂಗಾಗುತ್ತೆ. ಮತ್ತು ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಟ್ಲೀಸ್ಟ್ 5 ಗಂಟೆಗಾದರೂ ಎದ್ದು ನಾನು ಈ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ ಅಥವಾ ಈ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿನೂ ಬಿಟ್ಟಿದ್ದಾಯಿತು. ಇಲ್ಲ ಅಂತೂ ಇಂತೂ ಮುಕ್ಕಾಲು ಕೆಲಸ ಬೆಳಕರಷ್ಟೊತ್ತಿಗೆ ಆಯಿತು. ಸ್ನಾನ ಒಂದು ಆಗಿರಲಿಲ್ಲ. ಫಸ್ಟು ನಮ್ಮ ಕೂಕು ಕಳಿಸಿದ್ದೆ ಸ್ನಾನ ಮಾಡ್ಕೊಂಬರ್ಲಿಕ್ಕೆ, ಆಮೇಲೆ ನೆಕ್ಸ್ಟು ನಾನು ಹೋದೆ. ಯಾಕಂದರೆ ಗುರುವಾರನೇ ನಾವು ಮುಂಚೆನೇ ಸ್ನಾನ ಮಾಡ್ಕೊಂಡಿರೋದ್ರಿಂದ ಬೇಗ ಫಟಾಫಟ ಅಂತ ಎಲ್ಲ ಕೆಲಸ ಆಗಿಬಿಡುತ್ತೆ.
ಶುಕ್ರವಾರ ಅರ್ಲಿ ಮಾರ್ನಿಂಗೆ ನಾವು ಸ್ನಾನ ಪೂಜೆ ಪುನಸ್ಕಾರ ಮಾಡಲಿಕ್ಕೆ ತುಂಬ ಈಸಿ ಅನಿಸುತ್ತೆ ನಂಗೆ. ಹಾಗಾಗಿ ಇವಾಗ ನಂದು ಕೂಡ ಸ್ನಾನ ಆಯಿತು. ಬಟ್ ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಬೆಳಕು ಕರೆದಿದೆ. ಬೆಳಕು ಕರೆಯೋಷ್ಟೊತ್ತಿಗೆ ನಾನು ಕತ್ಲು ಕತ್ಲು ಇರುವಾಗಲೇ ಎಷ್ಟೊಂದು ಸಲ ನಾನು ಪ್ರೀವಿಯಸ್ ವ್ಲಾಗ್ಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಕತ್ಲು ಕತ್ಲು ಇರುವಾಗಲೇ ಪೂಜೆ ಪುನಸ್ಕಾರಾಗಿ ಕಾಫಿ ಕುಡಿತಾ ಇರೋಂಥದ್ದು ವೀಡಿಯೋ ಎಲ್ಲನೂ ಮಾಡಿದ್ದೀನಿ. ಬಟ್ ಆದರೆ ಇವಾಗ ಆಗ್ತಾ ಇಲ್ಲ. ನೋಡೋಣ, ಮತ್ತೆ ಅದೇ ಥರ ಕಮಿಂಗ್ ಬ್ಯಾಕ್ ಆಗೋಣ. ಬೇಗ ಅರ್ಲಿ ಮಾರ್ನಿಂಗ್ ಎದ್ದು ಬೇಗ ಕತ್ಲು ಇರುವಾಗಲೇ ಪೂಜೆ ಮುಗಿಸೋಂಥದ್ದು ಅಭ್ಯಾಸ ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಆಗುತ್ತೆ ಅಂತ ಹೇಳಲಿಕ್ಕೆ ಮಾತು ಕೊಡ್ಲಿಕ್ಕೆ ಆಗೋದಿಲ್ಲ. ಅಂತೂ ಇಂತೂ 6ರಿಂದ 7:30 ಒಳಗಡೆ ಪೂಜೆ ಗೀಜೆ ಪುನಸ್ಕಾರ ಎಲ್ಲ ಅಂತೂ ಆಗಿರುತ್ತೆ. ಶುಕ್ರವಾರ ಇಷ್ಟೆಲ್ಲ ಪೂಜೆ ಮಾಡಿ ಎಡೆ ಮಾಡದಿದ್ರೆ ಏನು ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಪಾಯಸ ಮಾಡ್ತಾ ಇದ್ದೀನಿ. ಏನಾದರೂ ಪರವಾಗಿಲ್ಲ, ಸ್ವಲ್ಪ ಅವಲಕ್ಕಿ ಸಕ್ಕರೆ ಹಾಕಿದ್ರೂ ಪರವಾಗಿಲ್ಲ. ಇತ್ತು ಅಂತಂದರೆ ಕಾಯಿ ತುರಿನೂ ಹಾಕಿ ಅವಲಕ್ಕಿ ಸಕ್ಕರೆ ಕಾಯಿ ತುರಿ ಹಾಕಿನೂ ಕೂಡ ದೇವರಿಗೆ ಎಡೆ ಮಾಡ್ಬೋದು. ಅದು ಇಲ್ಲ ಅಂತಂದರೆ ಒಂದು ಲೋಟ ನೀರಿಟ್ಟರು ಕೂಡ ದೇವ್ರಿಗೆ ಖುಷಿನೇ ಅಂತಲೇ ಹೇಳ್ಬೋದು. ಭಕ್ತಿ ಮುಖ್ಯ ಆಗುತ್ತೆ. ಬಟ್ ಆದರೆ ನಮ್ಮ ಖುಷಿಗೋಸ್ಕರ ದೇವರಿಗೆ ಒಂದು ಸ್ವಲ್ಪ ಎಡೆ ಮಾಡಿ ಹಾಕಬೇಕು ಆ ದೇವರಿಗೆ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ನಮಗೋಸ್ಕರ ಅಂತ ಏನು ನಾನು ಮಾಡಲಿಲ್ಲ, ಎಡೆಗೋಸ್ಕರ ಅಂತಲೇ ನಾನು ಸ್ವಲ್ಪ ಸ್ವಲ್ಪನೇ ಮಾಡಿದ್ದಂಥದ್ದು. ಅದು ಪ್ರೀ ಪ್ಲ್ಯಾನು ಕೂಡ ಇರಲಿಲ್ಲ, ಜ್ಞಾಪಿಸ್ಕೊಂಡು ಸಡನ್ನಾಗಿ ಮಾಡಿದ್ದಂಥದ್ದು.
ಅಂತ ಯಾರು ಹೇಳೋರು? ಯಾರು ಹೇಳ್ತಾರ?
ನೀನು ಅಳ್ತಿದ್ಯಲ್ಲ.
ಯಾರು ಹೇಳ್ತಿರಲ್ಲ.
ಗಾಯ್ಸ್, ಮಮ್ಮಿನೇ ಅಳ್ತಿದಾರೆ ನೋಡಿ, ಪಾಯಸ ಬೇಕು ಪಾಯಸ ಬೇಕು ಅಂತ.
ದೇವ್ರ ಹೇಳ್ತಾನೆ. ಪಾಯಸ ಕೊಡೆ ಮಾಡಿ. ಅವೆರಡು ಬುರ್ರಂದೋಗ ನೋಡು. ಅಯ್ಯಪ್ಪ, ಕಳ್ಮರಿ.
ನಿಧಾನನೇ ಆದರೂ ಇವತ್ತು ನೀಟಾಗಿ ಕ್ಲಿಯರಾಗಿ ಮನಸ್ಸಿಗೆ ಸಮಾಧಾನ ಆಗೋ ಥರ ಪೂಜೆ ಅಂತೂ ಆಗಿತ್ತು. ಅದೊಂದೇ ಖುಷಿ.
ಪದೇ ಪದೇ ವಿಡಿಯೋ ಇಡಿ ವಿಡಿಯೋ ಇಡಿ ಅಂತ ಅರ್ಜೆಂಟ್ ಆಗಬೇಕು.
ನಾನೇ ಮಾಡ್ತೀನಿ, ಎಲ್ಲ ಬೈದು ನಾನು ಆಳೋದು.
ತಂಗಿ ಯಾರಮ್ಮ? ನಾನಾ?
ಅವ್ರು ಬೇರೆ, ಅವ್ರೇನು ಹೇಳ್ತಾರೆ, ಬೇರೆ ಮಾಡೋಕ್ಕಾಗುತ್ತಾ? ತಂಗಿ ಹಂಗೆಲ್ಲ ಮಗಳು ತಳಕ್ಕಾಗುತ್ತಾ? ಲಾಡಿರೋದು ಹಂಗೆ.
ತಂಗಿ ಏನಾಗ ಮಗಳು ಅಂತ ಸೇರಿಸು.
ಮೊಬೈಲಲ್ಲಿ ಯಾವುದೋ ಒಂದು ಸಾಂಗು ಗುಣಗುಣ ಅಂತ ಕಿವಿಗೆ ಬೀಳ್ತಾಯಿತ್ತು. ಅದನ್ನು ನನ್ನ ಬಾಯಿಂದನೂ ಕೂಡ ಸ್ವಲ್ಪ ಹೇಳ್ಕೊಂಡು ಓಡಾಡಿದ್ದಕ್ಕೆ ಅವಳು ಅದನ್ನು ಹಿಡಿದ್ಬಿಟ್ಟವಳೆ.
ನಿಷ್ಠೆಯಿಂದ ಮಾಡ್ತಾರೆ ಕೆಲಸ ಕ್ಯಾಮ್ರಾಮ್ಯಾನ್.
ಹೌದಾ, thank you.
ನಮ್ಮ ಕ್ಯಾಮ್ರಾಮ್ಯಾನ್ ಇದ್ದಾರಲ್ವ, ಅವರು ತುಂಬ ನಿಷ್ಠೆ, ಶ್ರದ್ಧೆ, ಭಕ್ತಿ ಎಲ್ಲ ಉಂಟು. ಏನಾರ ಹೇಳ್ಬಿಟ್ರೆ ಮುಗೀತು, ಅದ್ರ ಪಾಲನೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಕುಳ್ಬಡಿ ಕುಳ್ಬಡಿ. ಅಯ್ಯೋ, ಸುಮ್ಮನೆ ಹೊಡೀತು ಹಂಗೆ ಅಂತ.
ಹೆಂಗೆ ನಾವು
ದೇವರಿಗೆ ನಾನು ಆಸೆ ಪಟ್ಟಂಗೆ ಈ ಒಂದು ಪಾಯಸದ ಎಡೆ ಮಾಡಿ ಹಾಕಿದ್ದು ಆಯಿತು. ಅದು ದೇವ್ರಿಗೋಸ್ಕರ ಅಂತಲೇ ಮಾಡಿದ್ದು, ನಮ್ಮಿಬ್ಬರಿಗೂ ಕೂಡ ಸೇರಿಸಿ ನಾನು ಮಾಡಲಿಲ್ಲ. ಅದು ಪ್ರೀ ಪ್ಲ್ಯಾನ್ ಇರಲಿಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡಿದೆ.
ಏನಾದರೂ ಮಾತನಾಡುವೆಯಾ?
ನಾ ಏನು ಮಾತಾಡಲ್ಲ, ಹೇರ್ ಸ್ಟೈಲ್ ಸರಿ ಇಲ್ಲ.
ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡಿಕೊಂಡು ಬರುವಾಗ ಆನ್ the way ಅಲ್ಲೇ ಮಾರ್ಕೆಟಿಂದನೇ ನಾವು ಹೋಗಬೇಕಾಗುತ್ತೆ. ಮತ್ತು ಅದೇ ರೋಡಲ್ಲೇ ಬರೋದು ಸಲುವಾಗಿ ಅಲ್ಲಿ ತರಕಾರಿ ಇನ್ನು ಚೀಪಾಗಿ ಸಿಗ್ತಾ ಇರುತ್ತೆ, ಅಂದರೆ ತುಂಬ ಕಮ್ಮಿ ರೇಟಿಗೆ ಸಿಗ್ತಾ ಇರುತ್ತೆ. ಅರ್ಲಿ ಮಾರ್ನಿಂಗ್ ಅಲ್ವಾ, ಅಲ್ಲಿ ಹೋಲ್ಸೇಲಾಗಿ ಮಾರ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ಆನ್ the way ಬರುವಾಗ ಪ್ರತಿ ಸಲವೂ ನಡ್ಕೊಂಡೋಗಿ ನಡ್ಕೊಂಡು ಬರೋದ್ರಿಂದ ಅಲ್ಲೂ ಕೂಡ ನಾನು ತರಕಾರಿ ಏನಾದರೂ ಬೇಕಿತ್ತು ಅಂತಂದರೆ ಎಲ್ಲ ತರಕಾರಿ ನೋಡ್ಕೊಂಡು ತೊಗೊಂಬರೋ ಅಂಥದ್ದು. ಹಾಗೆ ಸೌತೆಕಾಯಿ ಕಣ್ಣಿಗೆ ಕಾಣ್ತು ಅಂತೇಳಿ ಸ್ವಲ್ಪ ಪರಿಚಯ ಇರೋರು ಅಂತೇಳಿ ತೊಗೊಂಡು ಬಂದ್ವಿ. ಅಲ್ಲಿ ಸೌತೆಕಾಯಿ ಇನ್ನೊಂದು 20 ರೂಪಾಯಿಗೆ 4 ಅಂದ್ಬಿಟ್ರೆ ನಾನು ಕಮ್ಮಿ ಇರ್ಬೋದೇನೋ ಅಂತೇಳಿ ಇನ್ನೊಂದು ಕಡೆ ತೊಗೊತಾ ಇದ್ದೆ. ಅಲ್ಲಿ ಬಿಟ್ಟು ಈ ಕಡೆ ತೊಗೊಂಡೆ, ಯಾಕೋ ಚೆನ್ನಾಗೇ ಇಲ್ಲ, ಸಣ್ಣ ಸಣ್ಣ ಎಂತೆಂಥವು ಹಾಕ್ಬಿಟ್ರು ಕಮ್ಮಿ ರೇಟಿಗೆ ಅಂತನೋ, ಅಥವಾ ಅವು ಚೆನ್ನಾಗಿಲ್ಲ ಸೌತೆಕಾಯಿ ಅಂತಲೇ 20 ರೂಪಾಯಿಗೆ 4 ಮಾಡಿದ್ದಾರೆ ಅನಿಸುತ್ತೆ ಮೋಸ್ಟ್ಲಿ. 10 ರೂಪಾಯಿಗೆ ಒಂದು, 15 ರೂಪಾಯಿಗೆ ಒಂದು ಚೆನ್ನಾಗಿರೋ ಅಂಥದ್ದು. ನಾನು ಕೂಡ ಯಾವ ಗ್ಯಾನ್ದಲ್ಲಿ ಹೋಗ್ಬಿಟ್ಟು ಸೌತೆಕಾಯಿ ತಗೊಂಬಂದೆ, ಅಯ್ಯೋ ಯಾಕದು ತಗೊಂಡು ಅಂತ ಅನಿಸ್ತು, ಆ ಥರ ಆಯಿತು. ಬಟ್ ಎಳೆವಿದ್ದಾವೆ ಸ್ವಲ್ಪ ಚೆನ್ನಾಗಿಲ್ಲ, ಅದಕ್ಕೆ ಅವರು ಕಮ್ಮಿ ರೇಟಲ್ಲಿ ಕೊಡ್ತಾಯಿದ್ರು ಅನಿಸುತ್ತೆ ಸೌತೆಕಾಯಿ. ಹಾಗಾಗಿ ನಂಗೆ ಯಾಕೋ ತಂದಿದ್ದೇ ಇಷ್ಟ ಆಗಲಿಲ್ಲ. ಇವತ್ತು ವಾಂಗಿಭಾತ್ ಮಾಡೋಣ ಸ್ಪೆಷಲ್ಲಾಗಿ ಅಂತೇಳ್ಬಿಟ್ಟು ವಾಂಗಿಭಾತ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವೊಮ್ಮೆ ಇದನ್ನು ಟ್ರೈ ಮಾಡಿ, ನಿಜವಾಗ್ಲೂ ಎಲ್ಲೂ ಸ್ಕಿಪ್ ಮಾಡಬೇಡಿ ಈ ಒಂದು ರೆಸಿಪಿನ, ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಏನೇನೆಲ್ಲ ಹಾಕ್ತೀನಲ್ವ ಇಂಗ್ರೀಡಿಯೆಂಟ್ಸ್, ಅದನ್ನೆಲ್ಲ ನೀವು ಯೂಸ್ ಮಾಡಿಕೊಂಡು ಒಂದು ವಾಂಗಿಭಾತ್ ಗೊಜ್ಜು ಮಾಡಿ ಬಿಸಿ ಬಿಸಿ ಅನ್ನೋ ಜೊತೆ ಕಲ್ಸ್ಕೊಂಡು ಊಟ ಮಾಡಿ, ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಏನೇನೆಲ್ಲ ಹೊಂಚ್ಕೊತಾ ಇದ್ದೀನಲ್ವ, ಏನೇನೆಲ್ಲ ಜೋಡಿಸ್ಕೊತಾ ಇದ್ದೀನಿ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇದನ್ನು ಒಂದು ಸಲ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಫಸ್ಟು ನಾನು ಇವಾಗ ಅಕ್ಕಿ ಇಟ್ಬಿಡ್ತೀನಿ. ಬಿಸಿ ಬಿಸಿ ಅನ್ನ ಆ ಕಡೆ ರೆಡಿ ಆಗ್ತಿದ್ದಂಕಲ್ಲಿ ಈ ಕಡೆ ಜೋಡಿಸ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಒಗ್ಗರಣೆ ಹಾಕ್ಕೊಳ್ಳೋವಂಥದ್ದು. ವಾಂಗಿಭಾತು ಹಿಂಗೂ ಮಾಡ್ತಾರೆ, ಪಲಾವ್ ಥರನೂ ಮಾಡ್ತಾರೆ ಫ್ರೆಂಡ್ಸ್. ಪಲಾವ್ ಥರನೂ ಒಮ್ಮೊಮ್ಮೆ ಮಾಡ್ತೀವಿ, ಅದನ್ನು ಇಷ್ಟನೇ ಆಗೋದಿಲ್ಲ ಅಂತ ಏನಿಲ್ಲ.
ಒಮ್ಮೊಮ್ಮೆ ಪಲಾವ್ ಥರ ಏನು ಮಾಮೂಲಿ ಎಲ್ಲನೂ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಅಕ್ಕಿನ ಆ್ಯಡ್ ಮಾಡೋಂಥದ್ದು. ಅದಕ್ಕೆ ಒಂದು ಪೌಡರ್ ಇಲ್ದಲೇ ನಾನು ವಾಂಗಿಭಾತ್ ಮಾಡ್ತಾನೇ ಇರಲಿಲ್ಲ ಒನ್ ಟೈಮಲ್ಲಿ. ಈಗ ಒಂದು 3ರಿಂದ 4 ಸಲ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಹಾಗೆ ಮಾಡ್ತಾಯಿದ್ದೀನಿ. ಮನೇಲಿ ಏನಿರುತ್ತಲ್ವ ಇಂಗ್ರೀಡಿಯೆಂಟ್ಸ್ ಅದನ್ನೇ ಯೂಸ್ ಮಾಡಿಕೊಂಡು ತುಂಬ ಟೇಸ್ಟಿಫುಲ್ಲಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ವಾಂಗಿಭಾತ್ ಪೌಡ್ರ್ ಬೇಕು ಅಂತಲೇ ಏನಿಲ್ಲ, ವಾಂಗಿಭಾತ್ ಪೌಡರ್ ಯೂಸ್ ಮಾಡಿ ಕೂಡ ಮಾಡ್ಬೋದು, ಬಟ್ ಚೆನ್ನಾಗಿರುತ್ತೆ. ಬಟ್ ಆದರೆ ಮನೇಲಿ ಮಾಡೋದು ಅದಕ್ಕಿಂತ ಏನು ಕಮ್ಮಿ ಟೇಸ್ಟು ಅಂತ ಅನ್ನಿಸ್ಲಿಲ್ಲ. ವೆರೈಟಿಯಾಗಿ ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಇದಕ್ಕೆ ಇವಾಗ ಏನೇನು ಬೇಕೆಲ್ಲ ಐಟಮ್ಸ್ ಎಲ್ಲ ನಾನು ಜೋಡಿಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಈ ಕಡೆಗೆ ಬಿಸಿ ಬಿಸಿ ಅನ್ನನೂ ಆಗ್ತಾಯಿತ್ತು. ನನ್ನ ಮಗಳಿಗೆ ಬಿಸಿ ಬಿಸಿ ಅನ್ನದ ಜೊತೆ ಈ ಒಂದು ವಾಂಗಿಭಾತ್ ಗೊಜ್ಜನ್ನ ಕಲಸಿದ್ರೆ ಇಷ್ಟ ಆಗುತ್ತೆ, ಯಾಕಂದರೆ ಅದು ಕದ್ರೋಗ್ಬಾರ್ದು ಅವಳಿಗೆ. ಅದಕ್ಕೆ ಅವಳು ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾಳೆ.
ಫ್ರೆಂಡ್ಸ್, ಇಲ್ಲಿ ಸ್ಪೆಷಲ್ಲಾಗಿ ನನ್ನ ಮಗಳು ಮಾಡಿದ್ದು ಒಂದು ವಾಂಗಿಭಾತ್ ರೆಸಿಪಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಷ್ಟು ವಾಂಗಿಭಾತ್ ಸ್ಪೆಷಲಾಗಿ ಮಾಡೋ ಅಂಥದ್ದಕ್ಕೆ ಏನೆಲ್ಲ ಹಾಕಿದ್ದೀನಪ್ಪ ಅಂತಂದರೆ, ಏನೇನೆಲ್ಲ ಓಜನ್ನ ಜೋಡಿಸ್ಕೊಂಡಿದ್ದೀನಿ ಅಂತೇಳಿದರೆ, ಇಲ್ಲಿ ನೋಡಿ, ಇಲ್ಲಿ 4 ಬಾದಾಮಿ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಚಕ್ಕೆ ಪೀಸ್ ತೊಗೊಂಡಿದ್ದೀನಿ ಒಂದೆರಡು, ಹಾಗೆ ಒಂದು 4ರಿಂದ 5 ಲವಂಗ, ಸ್ವಲ್ಪ ಈರುಳ್ಳಿ, ಇದರಲ್ಲಿ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊತೀನಿ, ಸ್ವಲ್ಪ ಸ್ವಲ್ಪ ಒಗ್ಗರಣೆಗೂ ಹಾಕ್ಕೊತೀನಿ. ಈಗ ಒನ್ ಟೈಮಿಗೆ ಆಗೋಷ್ಟಲ್ವೇ ಮಾಡ್ತಾ ಇರೋದು ನಾನು, ಒನ್ ಟೈಮಿಗೆ ಆಗೋಷ್ಟು ಮಾಡ್ತಾ ಇರೋದು. ಹಾಗಾಗಿ ಇದರಲ್ಲಿ ಭಾಗ ಮಾಡ್ಕೊತೀನಿ ನಾನು, ಒಗ್ಗರಣೆಗೆ ಸ್ವಲ್ಪ, ಮಿಕ್ಸಿಗೆ ಸ್ವಲ್ಪ. ಹಾಗೆ ಇಷ್ಟು ಕಾಯಿ ತೊಗೊಂಡಿದ್ದೀನಿ, ಚಿಕ್ಕ ಪೀಸು. ಹಾಗೆ ಒಂದು 5 ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಇದೆ ಇದು ಶುಂಠಿ, ಹಾಗೆ ಪುದೀನ, ಕೊತ್ತಂಬರಿ, ಇಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊತೀನಿ ಇವಾಗ. ಇವಾಗ ನೋಡಿ, ಇಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆ ಹಾಕುವಂಥದ್ದು. ಇದರಲ್ಲಿ ಅರ್ಧ ಭಾಗ ಮಾತ್ರ ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಒಗ್ಗರಣೆಗೂ ಕೂಡ ಇಟ್ಕೊತೀನಿ ಇದನ್ನು. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೋಬೇಕು ನಾನು.
ಈ ವಾಂಗಿಭಾತ್ ಬದನೆಕಾಯಿನ ನಾವು ಒಗ್ಗರಣೆಲ್ಲ ಹಾಕಿ ಇನ್ನೇನು ಹಾಕ್ತೀವಿ ಇನ್ನು ನಾವು ಬಾಣಲಿಗೆ ಅಥವಾ ಒಂದು ಪ್ಯಾನಿಗೆ ನಾವು ಇನ್ನೇನು ಹಾಕಬೇಕಾಗುತ್ತೆ ಅನ್ನೋ ಒಂದು ಟೈಮಲ್ಲೂ ಕೂಡ ನಾವು ಹೆಚ್ಕೋಬೋದು. ನಾನು ನೀರೊಳಗೆ ಹೆಚ್ಚಿ ಹಾಕ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿಟ್ಟೆ, ಸ್ವಲ್ಪ ಹಚ್ಗೆ ಆಗೋದಿಲ್ಲ ಹಂಗೆ ಅಂತೇಳಿ ಯಾವುದೋ ಗೆಂದಲ್ಲಿ ಆ ಥರ ಮಾಡಿಬಿಟ್ಟೆ. ಇರಲಿ ಓಕೆ, ಬಟ್ ಹಚ್ಕೇನು ಆಗಿರಲಿಲ್ಲ. ನೀವು ಆ ಥರ ಮಾಡೋದಕ್ಕಿಂತ ಇನ್ನೇನು ನಾವು ನಾವು ಪಾತ್ರೆಗೆ ಪ್ಯಾನಲ್ಲಿ ಹಾಕ್ತೀವಿ ಅನ್ನೋ ಅಂಥ ಟೈಮಲ್ಲಿ ಬೇಗ ಬೇಗ ಹೆಚ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೂ ಕೂಡ. ನೀವು ಆ ಥರನೇ ಮಾಡಿ, ಅದು ನನ್ನ ಕಡೆಯಿಂದ ಒಂದು ಸಜೆಷನ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಏನು ಮಾಮೂಲಿ ಏನು ಅಂತ ಅಚ್ಚಗಾಗಿರಲಿಲ್ಲ ಅದು, ಉಪ್ಪಾಕಿ ನೀರಾಕಿ ಇಟ್ಟಿದ್ನಲ್ವ, ಹಾಗಾಗಿ. ಇವಾಗ ಫ್ರೆಂಡ್ಸ್, ಇವಾಗ ನಾನು ಸ್ಟವ್ ಹಚ್ಚಿ ಒಂದು ಪ್ಯಾನ್ನ ಇಟ್ಟು ಅದಕ್ಕೆ ನೋಡಿಕೊಂಡು ನಾವು ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತೀವಿ ಅಂತ ನೋಡಿಕೊಂಡು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಕಡಲೆಬೇಳೆ ಹಾಗೆ ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಕೆಂಪಗಾದ ತಕ್ಷಣ ನಾನು ಈ ಕಡೆ ಹಸ್ರುಗಾಯಿ ಹಾಗೆ ಈರುಳ್ಳಿ ಹಾಗೆ ಟೊಮೊಟೊ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಹೆಚ್ಚಿ ತೊಳೆದಿಟ್ಕೊಂಡಿದ್ದಂಥ ಈ ಬದನೆಕಾಯಿ, ಮೈಸೂರು ಬದನೆಕಾಯಿ ಏನಿದೆ ಅಲ್ವಾ, ಇದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಕೂಡ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ, ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಆಯಿತು ಅಂದರೆ ಕಂಟ್ರೋಲ್ ಮಾಡೋದು ಕಮ್ಮಿ ಆಗಿಬಿಡುತ್ತೆ, ಟೇಸ್ಟ್ ಕಮ್ಮಿ ಆಗೋದಿಲ್ಲ ಏನೇ ಮಾಡಿದ್ರು. ಯಾಕಂದರೆ ಸಾರಾದರೆ ಸ್ವಲ್ಪ ಆಲೂಗೆಡ್ಡೆ ಅಥವಾ ಸ್ವಲ್ಪ ಟೊಮೊಟೊ ಹಾಕ್ಬೋದು. ಇದಕ್ಕೆ ಏನು ಮಾಡೋದಕ್ಕೆ ಹೇಳಿ ಏನು ಮಾಡೋದಕ್ಕೂ ಸ್ವಲ್ಪ ತ್ರಾಸು ಅನಿಸುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ. ಅದಾದ ನಂತರ ಈ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಏನಿದೆ ಅಲ್ವಾ, ಈ ಮಸಾಲೆನೆಲ್ಲನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದಕ್ಕೆ ನೋಡಿಕೊಂಡು ಕ್ವಾಂಟಿಟಿ ಮೇಲೆ ನೋಡಿಕೊಂಡು ನಾವು ನೀರು ಹಾಕೋಬೇಕಾಗುತ್ತೆ. ಇದಕ್ಕೆ ಹೇಳ್ಬೇಕು ಅಂದರೆ ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಜಾಸ್ತಿ ಇದ್ರೇ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಏನು ಅಂತಂದರೆ ಎಣ್ಣೆ ಕಾಣಬೇಕು ಅಲ್ಲಲ್ಲೇ, ಎಲ್ಲ ಗೊಜ್ಜೆಲ್ಲ ಒಂದಾಗ್ಬಿಟ್ಟು ಎಣ್ಣೆ ಬಿಟ್ಕೋಬೇಕು. ಆ ಥರ ನಾವು ಎಣ್ಣೆನ ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಯಾವುದೋ ಜ್ಞಾನದಲ್ಲಿ ಸ್ವಲ್ಪ ಎಣ್ಣೆನೂ ಕೂಡ ಕಮ್ಮಿ ಆಗದೆ ಅಂತ ಅನ್ನಿಸ್ತು, ಇನ್ನೂ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರ್ತಿತ್ತು. ಆವಾಗ ಅದು ಗೊಜ್ಜೆಲ್ಲನೂ ಕೂಡ ಒಂದಾಗಿ ಈ ಎಣ್ಣೆ ಅನ್ನೋ ಅಂಥ ಅಂಶ ಏನಿದೆ ಅಲ್ಲ ಅದೆಲ್ಲ ಸೈಡ್ ಸೈಡಿಗೆ ಸಪ್ರೇಟಾಗಿ ಬಿಟ್ಕೊತಾ ಇರೋದು ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಳ್ಳಿ ನೀವು, ತುಂಬ ಟೇಸ್ಟಿಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಹುಳಿಗೆ ತಕ್ಕಷ್ಟು ನಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ಹುಳಿನ ನಾನು ಆ್ಯಡ್ ಮಾಡಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಕುದಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಗೊಜ್ಜು ಜಾಸ್ತಿ ಅನಿಸ್ತು, ಹಂಗಾಗಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಗೊಜ್ಜು ಕೂಡ.
ಸ್ವಲ್ಪ ಎತ್ತಿದ್ದೀನಿ.
ಇವಾಗ ಇದಕ್ಕೆ ಬಿಸಿ ಬಿಸಿ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ಒಂದು ವಾಂಗಿಭಾತ್ ತಿಂಡಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಫುಲ್ ಆಗಿರುತ್ತೆ. ವಾಂಗಿಭಾತ್ ಪೌಡ್ರ್ ಇಲ್ದೇ ಮಾಡಿರೋವಂಥದ್ದು. ಇವಾಗ ವಾಂಗಿಭಾತ್ ರೆಡಿ ಆಯ್ತಲ್ವ, ನನ್ನ ಮಗಳಿಗೆ ಸರ್ವ್ ಮಾಡಿಕೊಡ್ಬೇಕು. ನನ್ನ ಮಗಳು ಇದನ್ನು ತುಂಬ ಇಷ್ಟಪಟ್ಟು ತಿಂದಳು. ಅವಳು ಕೂಡ ಒಮ್ಮೆ ಅವಳು ಮನೇಲಿ ಮಾಡಿದ್ದು ಇದೇ ರೀತಿ, ಅದನ್ನು ನನಗೆ ಹೇಳಿದ್ಲಮ್ಮ, ನಾನು ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಬಂದಿತ್ತು ಅಂತೇಳಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡಿದರೆ ತುಂಬ ಟೇಸ್ಟಿಫುಲ್ ಆಗಿರುತ್ತೆ ಅಂತೇಳಿ. Hi friends, good evening friends. ಇವಾಗ ನಾನು ಸಾಯಂಕಾಲ ಈವ್ನಿಂಗ್ ಆಗಿದೆ ಇವಾಗ, ಅಂದರೆ ತುಂಬಾ ಸಂಜೆ ಆಗಿದೆ, 6, 6:30 ಆಗಿದೆ. ಇವಾಗ ನಾನು ಮತ್ತೆ <laughs> ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ಬಂದು ಮುಖ ತೊಳ್ಕೊಬೇಕು. ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ದೀಪ ಹಚ್ಚಬೇಕು. ದೀಪ ಹಚ್ಚೋಣ, ಇವತ್ತು ಶುಕ್ರವಾರ. ಡೈಲಿನೂ ಕೂಡ ದೀಪ ಹಚ್ಚಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಟ್ ಆದರೆ ಡೈಲಿ ಅಭ್ಯಾಸನೇ ಮಾಡ್ಕೊಂಡಿಲ್ಲ, ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಮಾಡ್ಕೊಂಡಿಲ್ಲ ಅಂತಂದರೆ ಇದೇ ಆಗೋಗ್ಬಿಡುತ್ತಲ್ವ ಕೆಲಸ. ಹಂಗಾಗಿ ಡೈಲಿ ದೀಪ ಹಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬಾ ಬೆನಿಫಿಟ್ ಆಗಿರುತ್ತೆ. ದೇವ್ರ ಕಡೆಯಿಂದ ತುಂಬಾ ಬ್ಲೆಸ್ಸಿಂಗ್ಸ್ ಜಾಸ್ತಿ ಸಿಗ್ಬೋದು ಅಂತ ಅಷ್ಟೇ, ಬೆನಿಫಿಟ್ಸ್ ಜಾಸ್ತಿ ಇರ್ಬೋದು. ಬನ್ನಿ ಇವಾಗ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಸಂಜೆ ದೀಪ ಹಚ್ಚೋಣ ಶುಕ್ರವಾರದ್ದು.
ಮನುಷ್ಯ ನಾನು ಬ್ಯುಸಿ ಇರಬೇಕು, ಆವಾಗಲೇ ನಮಗೆ ಬ್ಯಾಡ್ ಥಿಂಗ್ಸು, ಬ್ಯಾಡ್ ಜನಗಳ ಒಂದು ಸಹವಾಸ ಇದರೆಲ್ಲದಿಂದ ಮುಕ್ತಿ ಹೊಂದ್ತೀವಿ ಅಂತಲೇ ಹೇಳ್ಬೋದು. ಹೇಳಬೇಕು ಅಂದರೆ ಕಷ್ಟಗಳಿಂದನೇ ಮುಕ್ತಿ ಹೊಂದ್ತೀವಿ ಅಂತಲೇ ಹೇಳಿದ್ರು ತಪ್ಪಾಗೋದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಡೈಲಿನೂ ನನಗೆ ದೇವ್ರಿಗೆ ಸಾಯಂಕಾಲದೊತ್ತು ಪೂಜೆ ಮಾಡಲಿಕ್ಕೆ ಟೈಮೇ ಸಿಗಲ್ಲ. ಹಾಗಾಗಿ ನಾನು ಇವತ್ತು ಸ್ಪೆಷಲ್ಲಾಗಿ ನಾನು ಏನು ಪೂಜೆ ಮಾಡ್ದಲ್ವ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಡೈಲಿನೂ ಪೂಜೆ ಮಾಡೋದಕ್ಕೆ ಎಷ್ಟು ತ್ರಾಸು ಅನಿಸುತ್ತೆ ಅಂದರೆ, ನನಗೆ ಮನೆ ಕೆಲಸನೇ ಆಗೋಗಿರುತ್ತೆ. ಹೇಳ್ತೀನಲ್ವ, ಪ್ರತಿಯೊಂದು ವ್ಲಾಗಲ್ಲೂ ಹೇಳ್ಕೊಂಡಿರ್ತೀನಿ ಎಷ್ಟು ನಾನು ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀನಿ ಅಂತೇಳಿ. ನಾನು ಒಂದು ಟೈಮಲ್ಲಿ ತುಂಬಾ ಬ್ಯುಸಿ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಬಟ್ ಆದರೆ ಇವಾಗ ಆ ಎಕ್ಸ್ಪೆಕ್ಟೇಷನು ಯಾವುದೇ ಒಂದು ಬ್ಯಾಡ್ ಜನಗಳು, ಯಾವುದೇ ಒಂದು ಬ್ಯಾಡ್ ಥಿಂಕ್ ಇದರೆಲ್ಲದ್ರಿಂದ ದೂರ ಇದ್ರೂ ಕೂಡ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋಕೆ ನಮ್ಗೆ ಟೈಮೇ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ನಮ್ಗೆ ಒಳ್ಳೇದಕ್ಕೋಸ್ಕರ ದೇವ್ರನ್ನ, ಈ ಜನಗಳ್ನ ನಂಬೋದಕ್ಕಿಂತ ಒಂದೊಂದ್ಸಲ ದೇವ್ರನ್ನ ನಂಬಿದರೆ ಬೆಟರು ಅಂತ ಅನ್ಸುತ್ತಲ್ವ. ಆ ದೇವ್ರನ್ನ ಇನ್ನೂ ಪೂಜೆ ಚೆನ್ನಾಗಿ ಮಾಡೋಣ, ಅಥವಾ ಬೆಳಗ್ಗೆ ಸಾಯಂಕಾಲ ಎರಡು ಟೈಮೂ ಪೂಜೆ ಮಾಡೋಣ ಅಂತ ಅನಿಸುತ್ತೆ. ಅದಕ್ಕೂ ಕೂಡ ಟೈಮ್ ಸಿಗಲ್ಲ, ಅದಕ್ಕೆಲ್ಲನೂ ಬೇಜಾರಾಗುತ್ತೆ ಒಂದೊಂದು ಟೈಮಲ್ಲಿ, ಇಷ್ಟೊಂದು ಬ್ಯುಸಿ ನಾ ಮನುಷ್ಯ ಅಂತೇಳಿ. ಯಾಕಂದರೆ ನಾನು ಅಂಥ ಕೆಲಸ ಏನು ಮಾಡ್ತೀವಿ ಅಂತ ಜನಗಳಿಗೆ ಅನಿಸ್ಬೋದು, ಅಥವಾ ಕೆಲವು ಜನಗಳಿಗೆ ಅನಿಸ್ಬೋದೇನೋ. ಬಟ್ ಆದರೆ ಅವ್ರಿಗೆ ಗೊತ್ತಿರ್ತದೆ ಯಾವ ಥರ ಕಷ್ಟ ಅಂತೇಳಿ. ಎಡಿಟಿಂಗ್ ಅಂತ ನಾವು ಕುತ್ಕೊಂಡ್ರೆ 6ರಿಂದ 7 ಗಂಟೆವರೆಗೂ ಟೈಮ್ ತಗೊಳುತ್ತೆ ಎಡಿಟು.
ಈ ಆಕಾಶ ನೋಡಿ 7:30 ಆಗೋಗಿದೆ. ಯಾವ ಥರ ಕಾಣ್ತಾ ಇದೆ. 7:30 ಆದ್ರೂ ಇಲ್ಲೊಂಥರ ಆಕಾಶ, ಹಂಗೆ ಟರ್ನ್ ಆದ್ರೆ ನೋಡಿ ಇಲ್ಲಿ ಯಾವ ಥರ ಮಾಮೂಲಿ ಆಕಾಶ ಇದೆ. 7:30ಗೆ ಯಾವ ಥರ ಇರಬೇಕು ಹೇಳಿ, ಆ ಥರ ಕತ್ಲಾಗಿದೆ. ಬಟ್ ಇಲ್ಲಿ ಮಾತ್ರ ಎಷ್ಟೊಂದು ಬೆಳಕಿದೆ ನೋಡಿ ಫ್ರೆಂಡ್ಸ್, ಒಳ್ಳೆ ಬೆಳಕು, ಕತ್ಲೆ ಆಗಂಗಿಲ್ಲ. ಓ my goodness, wow, ಇವತ್ತೊಂಥರ ಅನ್ಬಿಲೀವೇಬಲ್ ಥರ ವೆದರ್ ಇದೆ, ಒಂಥರ ಏನೋ ಒಂಥರ ನಂಬೋಕೆ ಅಸಾಧ್ಯ.
ಇದು ಆಕಾಶ ನೀಲಿ ನೀಲಿ ಆಕಾಶ.
ಇಲ್ಲ ಎಷ್ಟು ಬೆಳಕಿದೆ ನೋಡಿ ಫ್ರೆಂಡ್ಸ್, ಒಂಥರ ವೆರೈಟಿ ಆಗಿದೆ ಒಂಥರ. 7:30 ಆಗಿದೆ. 7:30 ಆದರೆ ಮಾಮೂಲಿ ಈ ಥರನೇ ಇರಬೇಕು, ಆ್ಯಸ್ ಯೂಶುವಲ್ ಯಾವಾಗಲೂ ಹಿಂಗೆ ಇರುತ್ತೆ, ಇಷ್ಟು ಕತ್ಲಾಗೇ ಇರುತ್ತೆ. ನೋಡಿ ಮೋಡ ಎಲ್ಲ ಹೆಂಗೆ ಕತ್ಲಾಗಿದೆ, ಎಲ್ಲೂ ಕೂಡ ಆ ಥರ ಒಂದು ಬೆಳಕು ಕಾಣ್ತಾ ಇಲ್ಲ. ಇಲ್ಲಿ ನೋಡಿ ಯಾವ ಥರ ಇದೆ, ನಂಬೋಕೆ ಆಗ್ತಿಲ್ಲ. ಒಂದು 5:30 6:45 ಆ ರೇಂಜಲ್ಲಿ ಕಾಣ್ತಾ ಇದೆ ಅಲ್ವಾ. ವಾವ್, ಸೂರ್ಯ ಮುಳುಗೋ ಜಾಗ ಇದು. ನೋಡಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಕಮೆಂಟ್ ಹಾಕಿ, ಒಳ್ಳೊಳ್ಳೆ ಕಮೆಂಟ್ ಹಾಕಿ, ಓಕೆನಾ? ಬಾಯ್. ಅಂಗಡಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಜೀರಿಗೆ ಇಲ್ಲ, ಜೀರಿಗೆ ತೊಗೊಬರಕ್ಕೆ ಹೋಗ್ತಾ ಇದ್ದೀನಿ.
ಗೊತ್ತಾಯ್ತು ನೀನೇ ಅಂತ.
ಕಳ್ಳಿ ನಾನು ಕಂಡಿಡಿಯೋಕೆ ಹೊರಗೆ ಬರ್ಬೇಕು ತಾನೇ.
ಹಾಕೊಂಡು ಬಗ್ ಅಂತ ಎಬ್ಸಕ ಅಂತ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೆ ನೀನು ಹಾಕೊಡು.
ಫ್ರೆಂಡ್ಸ್ ಜೀರಿಗೆ ಇರಲಿಲ್ಲ, ಜೀರಿಗೆ ತರೋಕೆ ಇಷ್ಟೊತ್ತಲ್ಲಿ ಹೋಗಿದ್ದೆ. ಜೀರಿಗೆ ತಗೊಂಬಂದೆ. ಈಗ ಬೇಗ ಬೇಗ ಫಟಾಫಟ ಬಸ್ಸಾರು ಮಾಡಬೇಕು. ಕೋಳಿ ಇನ್ನೊಂದು ಏನೋ ಅಂತ ನೀನು ಏನಂತ ನೀನು ಹೇಳಿ ತಿನ್ನೋಕ್ಕೆ. ನೀನಾ ಎಷ್ಟು ಗಂಟೆ ಟೈಮ್ ಕೊಟ್ರು ನೀನು ಹೇಳಲ್ಲ ಹೇಳ.
ಅವೇನೋ ಕಾಣ್ತಾ ಇಲ್ಲ ಕೈಯಲ್ಲಿ.
ಏನೈತೆ ತಿನ್ನೋದೊಟ್ಟು. ಬೇಕಾದ್ರೆ ಕ್ಲೂ, ಎಂತ ಕ್ಲೂ ಕೊಡು ಅಂದ್ರೆ ಕೊಡ್ತೀನಿ.
ಹಾ ಕೊಡ, ಈಗಲೂ ಕೂಡ ಏನೋ ಒಂದು ಕಂಡಿಡಿಯಕ್ಕೆ.
ಏನು ಕ್ಲೂ ಕೊಡ್ಬೇಕು ಹೇಳು? ಬಟ್ ಅದು ಸ್ವೀಟ್, ಅದ ಹೆಸರು ಹೇಳು.
ಸ್ವೀಟಾ?
ಲಾಸ್ಟ್ ಅಕ್ಷರ ಹೇಳ ಅದ್ರ ಹೆಸರು. ಇ ಇ.
ಈ.
ಹಾಂ.
ಕೊಬ್ಬರಿ ಮಿಠಾಯಿ.
ಕೊಬ್ಬರಿ ಮಿಠಾಯಿ ಇಲ್ಲ, ಕಡಲೆ ಮಿಠಾಯಿ.
ಕಡಲೆ ಮಿಠಾಯಿ ಎರಡು ಒಂದೇ, ಎರಡು ಈ ಐತಲ್ಲ, ಬಿಟಾಕು.
ಸರಿ ಫ್ರೆಂಡ್ಸ್, ಕೊಡ್ತೀನಿ ಅವಳಿಗೆ ಕಡಲೆ ಮಿಠಾಯಿ.
ನೋಡು, ಕಾಗದದಲ್ಲಿ ನಾಯಿಗೆ ಮೂಳೆ ಕಟ್ಕೊಂಡ್ಬಂದಿರೋ ಥರ ಕಟ್ಕೊಂಬಂದೀನಿ ಫ್ರೆಂಡ್ಸ್. ಇದಂಗೆ ತುಂಬ ಇಷ್ಟ ಆಗುತ್ತೆ ಕೆಲವೊಂದು ಟೈಮಲ್ಲಿ. ನೋಡಿ.
ಕೊಬ್ಬರಿ ಮಿಠಾಯಿ, ಕಡಲೆ ಮಿಠಾಯಿ ಇದು.
ಕಡಲೆ ಮಿಠಾಯಿ ಅಂತಾರೆ.
ಓಕೆ.
ಕೊಬ್ಬರಿ ಮಿಠಾಯಿ ಇಲ್ಲ, ಕಾಯಿಂದ ಮಾಡಿಲ್ಲ. Take it one piece.
Thank you.
And one save my.
ಅಡುಗೆ ಆಯ್ತಾ ಅಮ್ಮ?
ಅಡುಗೆ ಆಗ್ತಾ ಇದೆ, ಆಯಿತು ಮುದ್ದೆ.
ಓಕೆ.
ಸಂಜೆಗೆ ನಾನು ಕೋಸಿಂದ ಬಸ್ಸಾರು ಮಾಡಿದ್ದೆ, ಅದಕ್ಕೆ ಬಿಸಿ
ಮುದ್ದೆ.
ಹಾಂ.
ಬಿಸಿ ಮುದ್ದೆ ಮಾಡಿದ್ದೆ. ಅದನ್ನು ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ಲೆಂತಿ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಅದನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಇವತ್ತಿನ ಒಂದು ಸಂಜೆಯ ಊಟಕ್ಕೆ ಬಿಸಿ ಬಿಸಿ ಮುದ್ದೆ ಹಾಗೆ ಎಲೆಕೋಸಿನ ಸೊಪ್ಪಿನ ಬಸ್ಸಾರು ಪಲ್ಯ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ನಾನು ಹಿಂದಿನ ವ್ಲಾಗ್ಸಲ್ಲಿ ಹೇಳ್ಕೊಂಡಿದ್ದೆ, ದೇವರಿಗೆ ಎಡೆ ಹಾಕಬೇಕು ನಾನು, ಅಥವಾ ಇನ್ನು ಮುಂದೆ ಅದು ಅಭ್ಯಾಸ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇಷ್ಟೆಲ್ಲ ಕಷ್ಟಪಡ್ತೀನಿ, ದೇವ್ರಿಗೆ ಒಂಚೂರು ಎಡೆ ಅಂತ ಹಾಕಿದ್ರೆ ತುಂಬ ಚೆನ್ನಾಗಿರೋದು. ಅದನ್ನೆಲ್ಲ ನಮ್ಮಮ್ಮವ್ರು ಹಿಂದೆ ಅವರು ಜೀವನ ಮಾಡ್ತಾಯಿದ್ರಲ್ವ, ಅವರ ಒಂದು ಲೈಫಲ್ಲಿ ಅದನ್ನು ಆ್ಯಡ್ ಮಾಡ್ತಾಯಿದ್ರು. ಏನಾದರೂ ಸ್ವೀಟ್ ಮಾಡೋದು ಅಥವಾ ಹಣ್ಣು ಕಾಯಿ ಇಲ್ದಲೇ ಪೂಜೆನೇ ಮಾಡ್ತಾ ಇರಲಿಲ್ಲ ಅಂಥದ್ದೊಂದು ಟೈಮ್ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ಬೆಳೆದಳು. ಈಗ ಇತ್ತೀಚೆಗೆ ಸ್ವಲ್ಪ ದಿನ ಒಂದು ವರ್ಷ ಆಯಿತು, ಕರೆಕ್ಟಾಗಿ ಮಿನಿಮಮ್ ಒಂದು ವರ್ಷದಿಂದ ನಾನು ಈ ಪೂಜೆನ ಸ್ಟಾರ್ಟ್ ಮಾಡಿರೋದು. ಅದು ರೆಗ್ಯುಲರಾಗಿ ಹಿಡಿದ್ಬಿಟ್ಟಿದ್ದೀನಿ, ಬಿಡ್ತಾನೆ ಇಲ್ಲ ಹಾಗೆ. ಅದ್ರ ಜೊತೆಗೆ ಸ್ವಲ್ಪ ಏನಾದರೂ ಸ್ವೀಟು, ಹಣ್ಣು ಕಾಯಿ, ಅದನ್ನು ನನಗೆ ಯಾಕೋ ಅದು ಕಾನ್ಸೆಪ್ಟೇ ಬರಲಿಲ್ಲ. ಹಣ್ಣು ಕಾಯಿ ಇಡಬೇಕು ಅನ್ನೋ ಒಂದು ಥಾಟೇ ಬರಲಿಲ್ಲ. ಸ್ವೀಟ್ ಏನಾದರೂ ಮಾಡಿ ದೇವ್ರಿಗೆ ಎಡೆ ಹಾಕಬೇಕು ಅಂತ ಅನ್ನಿಸ್ತು, ಅದಕ್ಕೆ ಪಾಯಸ ಮಾಡಿದ್ದೆ. ಅಂದರೆ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವೀಟಿಗೆ ಡೈಲಿ ಪಾಯಸನೇ ಮಾಡಬೇಕು, ಒಬ್ಬಟ್ಟೆ ಮಾಡಬೇಕು, ಹಾಗೆ ಹೀಗೆ ಅಂತ ಏನಿಲ್ಲ. ಏನಂತಂದರೆ ಹಾಲು ಸಕ್ಕರೆನೂ ಇಟ್ರು ಅದು ಸ್ವೀಟೇ, ಅಥವಾ ಅವಲಕ್ಕಿ ಇದ್ದೇ ಇರುತ್ತಲ್ವ ಮನೇಲಿ, ಎಲ್ಲರೂ ಮನೇಲಿ ಅವಲಕ್ಕಿ ಅಂತ ಆಬ್ವಿಯಸ್ ಇದ್ದೇ ಇರುತ್ತೆ. ಅವಲಕ್ಕಿ ಸ್ವಲ್ಪ ಸಕ್ಕರೆ ಕಾಯಿ ತುರಿ ಇದ್ದರೆ ಕಾಯಿ ತುರಿ ಹಾಕಿಟ್ರು ಕೂಡ ಅದು ಸ್ವೀಟೇನೆ, ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುತ್ತೆ. ಯಾಕಂದರೆ ಸ್ವೀಟ್ ಅಂದರೆ ಲಕ್ಷ್ಮಿಗೆ ಪ್ರಿಯ ಅಲ್ವಾ. ಹಾಗಾಗಿ ಅದನ್ನು ಅಭ್ಯಾಸ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಅದನ್ನು ಪ್ರೀವಿಯಸ್ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಅದೇ ರೀತಿ ಈ ಒಂದು ವಿಡಿಯೋದಲ್ಲೂ ಕೂಡ ಈ ಒಂದು ಶುಕ್ರವಾರ ನಾನು ಪಾಯಸನ ಮಾಡಿ ದೇವರಿಗೆ ಎಡೆ ಹಾಕಿರೋಂಥದ್ದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸುತ್ತೆ ಪ್ಲೀಸ್ ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳ ಒಂದು ಚಾನಲ್ ಬಂದು ರಶ್ಮಿ ಕರಿಯಪ್ಪ ಅಂತ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ, ಅವಳ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋ ನನಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.